ಎಲ್ರಿಗೂ ನಮಸ್ಕಾರ. ಮೂರನೇ ದಿನದ ಆಟದ ಅಂತ್ಯಕ್ಕೆ team India almost match win ಆಗೋ ರೀತಿ ಕಾಣ್ತಾ ಇದೆ. ಮೂರನೇ ದಿನದ ಆಟ ಸಖತ್ ಇಂಟ್ರೆಸ್ಟಿಂಗ್ ಆಗಿತ್ತು. ಮೂರನೇ ದಿನದಲ್ಲಿ ಏನೇನಾಯಿತು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ಈ ವಿಡಿಯೋನ ಪಟಾಪಟ್ ಅಂತ ಶುರು ಮಾಡೋಣ. ನಿನ್ನೆ ದಿನದ ಆಟದ ಅಂತ್ಯಕ್ಕೆ ಭಾರತ ತಂಡವು ಇನ್ನೂರ ಹತ್ತೊಂಬತ್ತು ರನ್ಗಳಿಗೆ ಏಳು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿ ಇತ್ತು. ಧ್ರುವ್ ಜುರೆಲ್ ಮತ್ತು ಕುಲ್ದೀಪ್ ಯಾದವ್ ಅತ್ಯುತ್ತಮ ಪಾರ್ಟ್ನರ್ಶಿಪ್ ಮಾಡ್ತಾಯಿದ್ರು ನಿನ್ನೆ. ಅದು ಆ ಪಾರ್ಟ್ನರ್ಶಿಪ್ ಇವತ್ತು ಕೂಡ ಕಂಟಿನ್ಯೂ ಆಯಿತು. ಧ್ರುವ್ ಜುರೆಲ್ ಮತ್ತು ಕುಲ್ದೀಪ್ ಯಾದವ್ ಸಖತ್ ಪಾರ್ಟ್ನರ್ಶಿಪ್ ಮಾಡಿದರು. ಎಂಟನೇ ವಿಕೆಟ್ಗೆ ನೂರ ಎಪ್ಪತ್ತೇಳರಿಂದ ಇನ್ನೂರ ಐವತ್ತ್ಮೂರರ ತನಕ ಕುಲ್ದೀಪ್ ಮತ್ತು ಧ್ರುವ್ ಜುರೆಲ್ ಜೋಡಿ ಪಾರ್ಟ್ನರ್ಶಿಪ್ ಕಲೆ ಹಾಕಿತು. ಅದಾದ ಬಳಿಕ ನ್ಯೂ ಬಾಲ್ನಲ್ಲಿ ಜೇಮ್ಸ್ ಆಂಡರ್ಸನ್ ಅವರು ಕುಲ್ದೀಪ್ ಯಾದವ್ ಅವ್ರನ್ನ ಔಟ್ ಮಾಡಿದರು. ಬರೋಬ್ಬರಿ ನೂರ ಮೂವತ್ತೊಂದು ಬಾಲ್ ಆಡಿ ಇಪ್ಪತ್ತೆಂಟು ರನ್ ಗಳಿಸಿದರು ಕುಲ್ದೀಪ್ ಯಾದವ್. ಅದಾದ ಬಳಿಕ ಆಕಾಶ್ ದೀಪ್ ಅವರು ಕೂಡ ಧ್ರುವ್ ಜುರೆಲ್ಗೆ ಸಾಥ್ ನೀಡಿದರು. ಧ್ರುವ್ ಜುರೆಲ್ ಫೋರ್ ಸಿಕ್ಸ್ಗಳನ್ನು ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿದರು. ಅವ್ರದ್ದು ಕೂಡ ಒಂದು ಸಖತ್ ಪಾರ್ಟ್ನರ್ಶಿಪ್ ಬಂತು ನೈನ್ತ್ ವಿಕೆಟ್ಗೆ ಫೋರ್ಟಿ ರನ್ಸ್ದು. ಧ್ರುವ್ ಜುರೆಲ್ ಏಕಾಂಗಿ ಹೋರಾಟ ಮಾಡಿ ತೊಂಬತ್ತು ರನ್ ಗಳಿಸಿದರು ಡೌನ್ the order ಬಂದು. ನಂತರ ಕೊನೆಯದಾಗಿ ತೊಂಬತ್ತು ರನ್ ಗಳಿಸಿ ಧ್ರುವ್ ಜುರೆಲ್ ಔಟ್ ಆದರು. ಇದರೊಂದಿಗೆ ಟೀಮ್ ಇಂಡಿಯಾ ಮುನ್ನೂರ ಏಳು ರನ್ಗಳಿಗೆ ಆಲ್ಔಟ್ ಆಯಿತು. ನಲವತ್ತಾರು ರನ್ಗಳ ಲೀಡ್ನೊಂದಿಗೆ ಎರಡನೇ ಇನ್ನಿಂಗ್ಸ್ ಆರಂಭಿಸಿದ ಇಂಗ್ಲೆಂಡ್ ತಂಡಕ್ಕೆ ಆರಂಭಿಕ ಆಘಾತ ಎದುರಾಯಿತು. ಡಕೆಟ್ ಮತ್ತು ಓಲಿ ಪೋಪ್ ಅಶ್ವಿನ್ ಅವರ ಒಂದೇ ಓವರ್ನಲ್ಲಿ ಔಟ್ ಆದರು. ಅದಾದ ಬಳಿಕ ಬಂದ ರೂಟ್ ಮತ್ತು ಕ್ರಾವ್ಲೆ ಕೊಂಚ ಪಾರ್ಟ್ನರ್ಶಿಪ್ ನೀಡಿದ್ರೂ ಕೂಡ ರೂಟ್ ಅವರು ಪಾರ್ಟ್ನರ್ಶಿಪ್ ಮುಂದುವರಿಸಲಿಕ್ಕೆ ಸಾಧ್ಯವಾಗಲಿಲ್ಲ. ಅವರು ಕೂಡ ಅಶ್ವಿನ್ಗೆ ಔಟ್ ಆದರು. ಕ್ರಾವ್ಲೆ ಒಂದು ಕಡೆಯಲ್ಲಿ ಅಗ್ರೆಸಿವ್ ಆಗಿ ಬ್ಯಾಟಿಂಗ್ ಆಡ್ತಾಯಿದ್ರು, ತಮ್ಮ ಅರ್ಧ ಶತಕವನ್ನು ಕೂಡ ಗಳಿಸಿದರು. ಅದಾದ ಬಳಿಕ ಜಾಕ್ ಕ್ರಾವ್ಲೆ ಅರವತ್ತು ರನ್ ಗಳಿಸಿ ಕುಲ್ದೀಪ್ ಯಾದವ್ ಅವ್ರಿಗೆ ಔಟ್ ಆದರು. ನಂತರ ಬೇರ್ಸ್ಟೋವ್ ಕೂಡ ಸ್ವಲ್ಪ ಅಗ್ರೆಸಿವ್ ಆಟ ಆಡಿದರು. ಅವರು ಕೂಡ ಜಾಸ್ತಿ ರನ್ ಗಳಿಸಲಿಕ್ಕೆ ಆಗಲಿಲ್ಲ. ಅವರು ಕೂಡ ಮೂವತ್ತು ರನ್ಗೆ ಔಟ್ ಆದರು. ಸ್ಟೋಕ್ಸ್ ಕೂಡ ಬೇಗ ಹೋದರು ಕುಲ್ದೀಪ್ ಯಾದವ್ ಅವ್ರಿಗೆ. ಕುಲ್ದೀಪ್ ಯಾದವ್ ಅವರು ಸಖತ್ ಸ್ಪೆಲ್ ಹಾಕಿದರು, ಅಲ್ಲಿ ನಾಲ್ಕು ವಿಕೆಟನ್ನು ಪಡೆದುಕೊಂಡರು. ಟಾಮ್ ಹಾರ್ಟ್ಲಿ ಮತ್ತು ರಾಬಿನ್ಸನ್ ಅವರನ್ನು ಕೂಡ ಔಟ್ ಮಾಡಿದರು. ಕೊನೆಯಲ್ಲಿ ಅಶ್ವಿನ್ ಅವರು ಪೋಕ್ಸ್ ಮತ್ತು ಆ್ಯಂಡರ್ಸನ್ ವಿಕೆಟ್ ತೆಗೆದುಕೊಳ್ಳುವ ಮೂಲಕ ಪೈಪರನ್ನು ಎತ್ತಾಕೊಂಡ್ರು. ಇದರೊಂದಿಗೆ ಇಂಗ್ಲೆಂಡ್ ಕೇವಲ ನೂರ ನಲವತ್ತೈದು ರನ್ಗಳಿಗೆ ಎರಡನೇ ಇನ್ನಿಂಗ್ಸನ್ನು ಮುಗಿಸಿತು. ಮೇನ್ ಬೌಲರ್ಸ್ ಅಂದರೆ ಅಶ್ವಿನ್ ಐದು ವಿಕೆಟ್, ಕುಲ್ದೀಪ್ ಯಾದವ್ ನಾಲ್ಕು ವಿಕೆಟ್. ಸ್ಪಿನ್ ಟ್ರಯೋ ಡ್ಯೂ ಸಖತ್ತಾಗಿ ವರ್ಕ್ ಆಯಿತು.
ಇಂಡಿಯಾ ತಂಡಕ್ಕೆ ನೂರ ತೊಂಬತ್ತೆರಡು ರನ್ಗಳ ಟಾರ್ಗೆಟನ್ನು ಫೋರ್ತ್ ಇನ್ನಿಂಗ್ಸ್ಗೆ ನೀಡಲಾಯಿತು. ಅದಕ್ಕೆ ರೆಸ್ಪಾಂಡ್ ಮಾಡಿದ ಭಾರತ ತಂಡವು ಸಖತ್ ಪಾರ್ಟ್ನರ್ಶಿಪ್ ಮಾಡ್ತು. ಆರಂಭಿಕರಾಗಿ ರೋಹಿತ್ ಶರ್ಮಾ ಮತ್ತು ಯಶಸ್ವಿ ಜೈಸ್ವಾಲ್ ನಲವತ್ತು ರನ್ಗಳನ್ನು ಗಳಿಸಿ ಇವತ್ತಿನ ದಿನವನ್ನು ಕೊನೆಗಳಿಸಿದರು. ನೂರ ಐವತ್ತೆರಡು ರನ್ಗಳು ಬೇಕಾಗಿದೆ. ಅದನ್ನು ಹೊಡೆದರೆ ಸೀರೀಸ್ ಮತ್ತು ಈ ಮ್ಯಾಚ್ ನಮ್ಮದೇನೆ. ನೋಡೋಣ ಏನಾಗುತ್ತೆ ಅಂತ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.